ಎಲ್ಲ ನನ್ನ ಸ್ವಂತ ಲಾಡ್ಜಿನ ಸದಸ್ಯರಿಗೆ, ಸಹೋದರ ಸಹೋದರಿಯರಿಗೆಲ್ಲ ಅತ್ಯಂತ ವಂದನೆಗಳು. ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಮ್ಮ ಜೀವಿತದಲ್ಲಿ ಸದ್ಗುಣಗಳ ಪಾತ್ರ ಅನ್ನುವಂಥದ್ದು ಇವತ್ತಿನ ಒಂದು ಕ್ಯಾಪ್ಷನ್. ಅಂದರೆ ನಮ್ಮ ಜೀವನದಲ್ಲಿ ಸದ್ಗುಣಗಳು ಏನು, ಯಾವ ಪಾತ್ರ ವಹಿಸುತ್ತೆ ಅಂತ. ನಾವು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯನ್ನು ಅಳತೆ ಮಾಡೋದು ಹೇಗೆ? ಅವ್ರ ಹಣ ನೋಡಿನ, ಅಧಿಕಾರ ನೋಡಿನ, ಏನನ್ನು ನೋಡಿ ಅಳತೆ ಮಾಡ್ತೀವಿ? ಅವ್ರು ಹೀಗಿದ್ದಾರೆ, ಹಾಗಿದ್ದಾರೆ, ಯಾವುದೂ ಅಲ್ಲ. ಅವರ ನಡೆ ನುಡಿ ಮಾತ್ರ ನಮ್ಮ ಗಮನಕ್ಕೆ ಬರೋದು. ಅದರ ಮುಖಾಂತರ ನಾವು ಅವರನ್ನು ಅಳತೆ ಮಾಡ್ತೀವಿ. ಅಂದರೆ ಒಬ್ಬ ವ್ಯಕ್ತಿ ಅವನು ಎಷ್ಟರ ಮಟ್ಟಿಗೆ ಅವನು ಒಂದು ಸಭ್ಯ ಗೃಹಸ್ಥನಾಗಿದ್ದಾನೆ, ಸಭ್ಯಸ್ಥನಾಗಿದ್ದಾನೆ, ಈ ಒಂದು ಸಮಾಜದಲ್ಲಿ ಹೇಗೆ ನಡ್ಕೊಳ್ತಿದ್ದಾನೆ ಅನ್ನೋದನ್ನು ನಾವು ನೋಡ್ತೀವಿ. ಅದು ಶಾಶ್ವತ ಮೌಲ್ಯಗಳು. ಆ ಶಾಶ್ವತ ಮೌಲ್ಯಗಳಲ್ಲಿ ಎಷ್ಟನ್ನು ಅಳವಡಿಸ್ಕೊಂಡಿದ್ದಾರೆ ಅನ್ನೋದು ನಮಗಿಲ್ಲಿ ಇದಾಗುವಂತಹದ್ದು, ಬಹಳ ಮುಖ್ಯ ಆಗುವಂತಹದ್ದು. ಇದು ನಿಜವಾದ ಮೌಲ್ಯಮಾಪನ. ಒಬ್ಬ ವ್ಯಕ್ತಿಯನ್ನು ನಾವು ಮೌಲ್ಯಮಾಪನ ಮಾಡ್ತೀವಿ ಅಂತಂದರೆ ಅದು ಅವರ ಸದ್ಗುಣಗಳಿಂದ ಮಾತ್ರ, ಬೇರೆ ಯಾವುದು ಕೂಡ ಲೆಕ್ಕಕ್ಕಿರಲ್ಲ. ಅವ್ರ ಸ್ವಂತದ್ದಾಗಿರುತ್ತೆ. ಆದರೆ ಸದ್ಗುಣಗಳ ಹಾಗಲ್ಲ, ಸ್ವಂತದ್ದಲ್ಲ. ಅವನ ಸ್ವಂತದ್ದೇ ಆದರೂ ಅದು ಇತರರಿಗಾಗಿ ಮಾಡುವಂತಹ ಕೆಲಸದಲ್ಲಿ ವ್ಯಕ್ತವಾಗುವಂತಹದ್ದು ಸದ್ಗುಣಗಳು. ಅದನ್ನು ನಾವು ಸದ್ಗುಣಗಳನ್ನು ವರ್ಚ್ಯೂಸ್ ಅಂತ ಹೇಳಿ ಕರಿತೇವೆ. ಅಂದರೆ ಏನೇನು ಇರಬಹುದು ಅಂದರೆ ಪ್ರೇಮ, ಕರುಣೆ, ತ್ಯಾಗ, ಅನುಕಂಪ ಇತ್ಯಾದಿ ಇತ್ಯಾದಿ, ಧೈರ್ಯ, ಏನೆಲ್ಲ ಬರುತ್ತೆ ಎಲ್ಲವೂ ಕೂಡ ಸದ್ಗುಣಗಳೇನೆ. ಈ ಸದ್ಗುಣಗಳನ್ನು ಎಲ್ಲಿ ಸಿಗತ್ತೆ ನಮಗೆ? ಯಾವುದಾದ್ರೂ ಶಾಪಲ್ಲಿ ಒಂದು 100 ರೂಪಾಯಿಗೆ, 1,000 ರೂಪಾಯಿಗೆ ತೊಗೊಂಡ್ಬಿಡ್ಬೋದಾ? ಇಲ್ಲ, ಸದ್ಗುಣಗಳು ಎಲ್ಲೂ ಸಿಗೋದಿಲ್ಲ. ಎಲ್ಲಿ ಸಿಗತ್ತೆ ಅಂತ ಹೇಳಿದರೆ ಯಾವ ವ್ಯಕ್ತಿ ಅಳವಡಿಸ್ಕೊಂಡಿದ್ದಾನೋ, ಯಾವ ವ್ಯಕ್ತಿ ಅವನ ಜೀವಿತದಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದ್ದಾನೋ ಆ ವ್ಯಕ್ತಿಯ ಜೀವನ ಕ್ರಮದಲ್ಲಿ ಸಿಗತ್ತೆ, ಆ ವ್ಯಕ್ತಿಯ ನಡೆನುಡಿಯಲ್ಲಿ ಸಿಗತ್ತೆ, ಆ ವ್ಯಕ್ತಿಯ ಬಿಹೇವಿಯರ್ ಅಂದರೆ ತಾನು ಹೇಗೆ ಇನ್ನೊಬ್ಬರ ಜೊತೆಗೆ ವ್ಯವಹರಿಸ್ತಾನೆ ಅದರಲ್ಲಿ ಸಿಗತ್ತೆ ನಮಗೆ ಸದ್ಗುಣಗಳು ಅಷ್ಟೇ ಹೊರತು ಬೇರೆ ಎಲ್ಲೂ ನಮಗೆ ಸದ್ಗುಣಗಳು ಸಿಕ್ಕೋದಿಲ್ಲ. ಅಂದರೆ ಅವರ ಕೆಲಸದಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ ನಮಗೆ ಸದ್ಗುಣಗಳು ಸಿಗತ್ತೆ. ಯಾವುದನ್ನು ಸದ್ಗುಣ ಅಂತ ಕರೀತಾರೆ, ಯಾವ್ಯಾವುದನ್ನು ಸದ್ಗುಣ ಅಂತ ಹೇಳಿ ಕರೀತಾರೆ ಅಂತ ಹೇಳಿ ನೋಡೋಣ. ನಮ್ಮ ಸನಾತನ ಧರ್ಮದಲ್ಲಿ ಅಂದರೆ ನಮ್ಮ ಎಷ್ಟು ವರ್ಷಗಳ ಕಾಲ ಹಿಂದಿನಿಂದ, ಸಾವಿರಗಟ್ಟಲೆ ವರ್ಷಗಳಿಂದ ನಮ್ಮ ಸನಾತನ ಧರ್ಮ ನಮಗಿದೆ. ಅದರಲ್ಲಿ ಸಿಕ್ಕಿರುವಂತಹ ಅತ್ಯಂತ ಪ್ರಾಚೀನಾತಿ ಪ್ರಾಚೀನ ಗ್ರಂಥದಿಂದ ಹಿಡಿದು ಅತ್ಯಂತ ಇತ್ತೀಚೆಗೆ ಬಂದಂತಹ ಗ್ರಂಥಗಳಲ್ಲಿ ಕೂಡ ಏನನ್ನು ತಿಳಿಸ್ಕೊಡ್ತಾರೆ ಅಂದರೆ ಒಬ್ಬ ವ್ಯಕ್ತಿ ಹೀಗಿರಬೇಕು, ಹೀಗಿರಬಾರ್ದು, ಹಾಗಿರಬೇಕು, ಹಾಗಿರಬಾರ್ದು, ಇದನ್ನೇ ಹೇಳುವಂತಹದ್ದು. ಹಾಗಾಗಿ ಸದ್ಗುಣಗಳ ವರ್ಣನೆ ಅದು ಪುರಾತನವಾದಂತಹ ಗ್ರಂಥಗಳಿಂದ ಹಿಡಿದು ಅತ್ಯಂತ ಇತ್ತೀಚಿನ ಗ್ರಂಥಗಳವರೆಗೂ ಕೂಡ ನಮಗೆ ಸಿಗ್ತಾ ಹೋಗತ್ತೆ. ಅಂದರೆ ಒಬ್ಬ ಮರ್ಯಾದಾ ಪುರುಷನ ಗುಣಲಕ್ಷಣಗಳಿರಬಹುದು, ಒಬ್ಬ ಸುಸಂಸ್ಕೃತ ಮಹಿಳೆಯ ಗುಣಲಕ್ಷಣಗಳಿರ್ಬೋದು, ಎಲ್ಲವನ್ನ ಒಂದು ಪಟ್ಟಿ ಮಾಡ್ತಾರೆ. ಸಾಮಾನ್ಯವಾಗಿ ಹೀಗೆ ಇರಬೇಕು, ಇಂಥವ್ರು ಮಾತ್ರ ಹೀಗೆ ಸಭ್ಯಸ್ಥರು ಅಂತ ಹೇಳಿ ನಾವು ಅಂತೇವೆ ಅಂತ ಹೇಳಿ ಹೇಳ್ತಾರೆ. ನಮ್ಮ ಎಲ್ಲ ಮಹಾಕಾವ್ಯಗಳಲ್ಲೂ ಕೂಡ ರಾಮಾಯಣ ಇರ್ಬೋದು, ಮಹಾಭಾರತ, ಏನೇನು ಇದೆಯೋ ಎಲ್ಲದರಲ್ಲಿ ಕೂಡ ಹೇಳ್ತಾರೆ ಏನೇನು ಸದ್ಗುಣಗಳಿರಬೇಕು ಅಂತ. ಅದರ ಜೊತೆಗೆ ಇನ್ನೂ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ, ಸದ್ಗುಣಗಳಿಲ್ಲದಾಗ ಏನಾಗತ್ತೆ ಅಂತ ಹೇಳಿ. ಮುಖ್ಯವಾಗಿ ತಿಳಿಸೋದು ಅದನ್ನು, ಯಾವುದು ಸದ್ಗುಣಗಳು ಇಲ್ಲದೆ ಹೋದಾಗ ಏನೇನು ಅವಾಂತರಗಳಾಗತ್ತೆ, ಎಷ್ಟು ಅನರ್ಥಗಳಾಗತ್ತೆ, ಎಷ್ಟು ಯುದ್ಧಗಳಾಗತ್ತೆ, ಎಷ್ಟು ಕಷ್ಟ ನಷ್ಟಗಳಾಗತ್ತೆ. ಪ್ರಜೆಗಳು, ಒಬ್ಬ ಮಹಾರಾಜ ಹಾಗಿದ್ದರೆ ಪ್ರಜೆಗಳು ಎಷ್ಟು ಕಷ್ಟ ನಷ್ಟ ಅನುಭವಿಸ್ಬೇಕಾಗತ್ತೆ, ಈ ಎಲ್ಲವನ್ನ ತಿಳಿಸ್ಕೊಡ್ತಾರೆ ಮಹಾಕಾವ್ಯಗಳಲ್ಲಿ ನಮಗೆ. ಅಂದರೆ ಒಬ್ಬ ಸದ್ಗುಣಗಳಿದ್ದಾಗಿನ ಪರಿಸ್ಥಿತಿಗೂ ಅದು ಇಲ್ಲದೇ ಇದ್ದಾಗ ನಡೆಯುವ ಅನಾಹುತಗಳು ಹೇಗಿರತ್ತೆ ಅನ್ನೋದೇ ಅದೇ ತಾನೇ ಆ ಎರಡರಲ್ಲೂ ಬರೋದು ಸಂಪೂರ್ಣವಾಗಿ ಅವೇನೆ. ಇದೆಲ್ಲವನ್ನು ತಿಳಿಸ್ತಾರೆ. ಅಂದರೆ ಇಂತಹವುಗಳಲ್ಲಿ ತಿಳಿಸುವ ಪ್ರಮುಖವಾದ ಸದ್ಗುಣಗಳು ಯಾವುದು ಅಂದರೆ ಪ್ರೇಮ, ತ್ಯಾಗ, ಧೈರ್ಯ, ಸಹನೆ, ಕಷ್ಟ ಸಹಿಷ್ಣುತೆ, ತಿತೀಕ್ಷೆ, ವಿವೇಕ, ವೈರಾಗ್ಯ, ಈ ಇತ್ಯಾದಿ ಎಲ್ಲ ವಿಷಯಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ. ಇನ್ನೂ ಹಳೆಯ ಒಂದು ಇದನ್ನು ವೇದ ಗ್ರಂಥಗಳನ್ನು ಬಿಟ್ಟು ಇವುಗಳನ್ನು ಬಿಟ್ಟು ನಾವು ಮಹಾಭಾರತ ರಾಮಾಯಣವನ್ನು ಬಿಟ್ಟು ಮುಂದಕ್ಕೆ ಬಂದರೆ ನಮಗೆ ಸಿಕ್ಕೋದು ನಾರದ ಭಕ್ತಿ ಸೂತ್ರಗಳು. ನಾರದ ಭಕ್ತಿ ಸೂತ್ರಗಳಲ್ಲಿ ಕೂಡ ಹೇಳ್ತಾರೆ, ಅದರಲ್ಲಿ ಸಾಕಷ್ಟು ಸದ್ಗುಣಗಳ ಬಗ್ಗೆ ಹೇಳ್ತಾರೆ. ಅವ್ರು ಹೇಳ್ತಾರೆ ಅಹಿಂಸಾ, ಶೌಚ, ಸತ್ಯ, ದಯೆ, ಆಸ್ತಿಕ್ಯ ಇತ್ಯಾದಿ ಗುಣಗಳನ್ನು ಹೇಳ್ತಾರೆ. ಇನ್ನು ಮಹಾಭಾರತದಲ್ಲಿ ಬರುವಂಥ ಒಂದು ಸನತ್ಸುಜಾತಿ ಅನ್ನೋದೊಂದು ಗ್ರಂಥ. ಅಂದರೆ ಸನತ್ಕುಮಾರ ಪ್ರಭುಗಳೇ ಬಂದು ಅಲ್ಲಿ ಧೃತರಾಷ್ಟ್ರನಿಗೆ ಬೋಧೆಯನ್ನು ಕೊಡುವಾಗ ಸದ್ಗುಣಗಳ ಒಂದು ಲಿಸ್ಟನ್ನು ಕೊಡ್ತಾರೆ ಅವರು. ನಮ್ಮ ಭೂಗ್ರಹದ ಪ್ರಭು ಒಡೆಯ ಅವರು ಕೊಡ್ತಾರೆ. ಅವ್ರು ಹೇಳ್ತಾರೆ ಜ್ಞಾನ ಅಂದರೆ ತತ್ವಾರ್ಥವನ್ನು ಅರ್ಥ ಮಾಡ್ಕೊಳ್ಳೋದು, ಸತ್ಯ, ದಮ, ದಮ ಅಂದರೆ ಮನಸ್ಸನ್ನು ದಮನ ಮಾಡೋದು, ಶ್ರುತಂ, ಶ್ರುತಂ ಅಂದರೆ ಶ್ರವಣ, ಹಿರಿಯರ ಸತ್ವಾಕ್ಯಗಳನ್ನು ಕೇಳುವಂತಹದ್ದಕ್ಕೆ ಶ್ರುತಂ ಅಂತಾರೆ. ಅಮಾತ್ಸರ್ಯಂ, ಹ್ರೀಹಿ ಲಜ್ಜೆ, ಇತ್ತೀಚೆಗೆ ಬಹಳ ಕಡಿಮೆ ಆಗಿರುವಂಥ ಒಂದು ವಸ್ತು ಹ್ರೀಹಿ. ಒಬ್ಬ ಮನುಷ್ಯನಿಗೆ ತಾನು ತಪ್ಪು ಮಾಡ್ತಾ ಇದ್ದೀನಿ ಎನ್ನುವ ಲಜ್ಜೆ ಇರಬೇಕಂತ, ಆ ಲಜ್ಜೆಯ ಬಗ್ಗೆ ಹೇಳ್ತಾರೆ. ತಿತೀಕ್ಷ, ಕಷ್ಟ ಸಹಿಷ್ಣುತೆ, ಅನಸೂಯ ಅಂದರೆ ಅಸೂಯೆ ಇಲ್ಲದಿರುವಿಕೆ. ಆಮೇಲೆ ಯಜ್ಞ, ಯಜ್ಞ ಅಂದ್ರೆ ಏನು? ಕರ್ತವ್ಯ. ನಾವು ದೈನಂದಿನ ಏನೇನು ಮಾಡ್ತೀವಿ ಅದು. ದಾನ, ಧೃತಿ, ಇಂದ್ರಿಯ ನಿಗ್ರಹ, ಶಮ, ಅಂತಃಕರಣ ಇತ್ಯಾದಿಯಾಗಿ ಅನೇಕ ವಿಷಯಗಳನ್ನು ಅದರಲ್ಲಿ ಸನತ್ ಸುಜಾತೀಯದಲ್ಲಿ ಹೇಳ್ತಾರೆ. ಇಂತಿಷ್ಟೇ ಅಂತ ಹೇಳಿದ್ರೆ ಅನೇಕ ಪರಮ ಪುರುಷಾರ್ಥಕ್ಕೆ ಇದು ಬೇಕಾದಂತಹ ಸಾಧನ, ಅಂದರೆ ಮುಕ್ತಿಗೆ ಮಾರ್ಗವಾಗಿ ಇದನ್ನು ನಮಗೆ ಕೊಡ್ತಾರೆ. ಇನ್ನು HBBM ಅವರು ಮೌನವಾಣಿ ಗ್ರಂಥದಲ್ಲಿ ಕೊಟ್ಟಿದ್ದಾರೆ, ನಮ್ಗೆ ಇದೆಲ್ಲ ಗೊತ್ತಿದೆ. 7 ಪಾರಮಿತಗಳ ಬಗ್ಗೆ ತಿಳಿಸ್ತಾರೆ. ದಾನ, ಶೀಲ, ಕ್ಷಾಂತಿ, ವೈರಾಗ್ಯ, ವೀರ್ಯ, ಧ್ಯಾನ, ಪ್ರಜ್ಞಾ ಅಂತ. ಬುದ್ಧರ ಬೋಧೆಯಲ್ಲಿ ಬರೀ ಅದೇ ತುಂಬಿದೆ. ಯಾಕೆಂದರೆ ಪಂಚಶೀಲಗಳು ಅದೇ, ಅಷ್ಟಾಂಗ ಮಾರ್ಗದಲ್ಲೂ ಇದು ಅದೇ ಬರುವಂತಹದ್ದು. ಹಾಗೆ ಇಷ್ಟು ಎಲ್ಲವನ್ನ ಕೊಡ್ತಾ ಹೋಗ್ತಾರೆ. ನಮಗೆ ಯಾಕೆ ಸದ್ಗುಣ ಬೇಕು? ಅದು ಏನಾಗುತ್ತೆ, ಯಾಕೆ ಬೇಕು ನಮಗೆ? ಅದಿಲ್ಲದೆ ಇದ್ರೂ ನಡೆಯುತ್ತಾ ಅಂದರೆ ಇಲ್ಲ.
ನಮ್ಮ ಜೀವಿತದಲ್ಲಿ ಅಳವಡಿಸ್ಕೊಳ್ದಲೇ ಆಧ್ಯಾತ್ಮದಲ್ಲಿ ನಾವು ಮುಂದುವರಿಯೋಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯನೇ ಇಲ್ಲ. ಅದರಿಂದನೇ ವಿವೇಕ ವೈರಾಗ್ಯದ ನಂತರ ಸದ್ಗುಣಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವು ಪರಮ ಪುರುಷಾರ್ಥಕ್ಕೆ ಸಾಧನೆಗಳು. ಪರಮ ಪುರುಷಾರ್ಥ ಇರೋದು ನಾಲ್ಕು, ಕೊನೆಯದ್ಯಾವುದು ಮೋಕ್ಷ, ಮೊದಲನೇ ಯಾವುದು ಧರ್ಮ. ಆ ಧರ್ಮದ ಆಧಾರದಲ್ಲಿಯೇ ನಡೆದಾಗ ಮಾತ್ರ ಮೋಕ್ಷ ಸಿಗೋದಕ್ಕೆ ಸಾಧ್ಯ. ಮಧ್ಯದೆರಡು ಮಧ್ಯದಲ್ಲಿ ಬರುತ್ತೆ ಅಷ್ಟೇ. ಹಾಗಾಗಿ ನಮ್ಮ ಗುರಿ ಇರೋದು ಮೋಕ್ಷ, ಪರಮ ಪುರುಷಾರ್ಥದ ಮೋಕ್ಷವೇ ನಮ್ಮ ಗುರಿ. ಆ ಮೋಕ್ಷಕ್ಕೆ ಧರ್ಮದ ಅನುಸಾರವಾಗಿ ನಾವು ಉಳಿದ ಎಲ್ಲವನ್ನ ಮಾಡಬೇಕಾಗ್ತದೆ. ಹಾಗಾಗಿ ಸದ್ಗುಣಗಳಿಂದ ಕೂಡಿದ ಕರ್ಮಗಳು ಮಾನವರನ್ನು ಅತ್ಯಂತ ಉನ್ನತ ಸ್ಥಿತಿಗೆ ಕರ್ಕೊಂಡು ಹೋಗತ್ತೆ. ಹಾಗಾಗಿ ಸದ್ಗುಣಗಳಿಂದ ಪ್ರೇರಿತವಾದಂತಹ ಕರ್ಮ ನಿರ್ಮಲವಾದ ಕರ್ಮ, ಅದು ಶುದ್ಧವಾದ ಉದ್ದೇಶವನ್ನು ಹೊಂದಿರುತ್ತೆ. ಅದರಿಂದ ನಾವು ಎಲ್ಲ ಕಡೆ ದೈವ ಚೈತನ್ಯ ಅರಳೋದನ್ನು ನೋಡಬಹುದು. ಒಬ್ಬ ವ್ಯಕ್ತಿಯಲ್ಲಿ ಅರಳತ್ತೆ ದೈವ ಚೈತನ್ಯ, ಎಲ್ಲ ಕಡೆಯೂ ಕೂಡ ಆ ಆತ್ಮ ಚೈತನ್ಯ ಅರಳ್ತಾ ಇರೋದನ್ನು ನಾವು ನಮ್ಮ ಸ್ವತಃ ಕಣ್ಣಿಂದ ಗಮನಿಸ್ಬೋದು, ಗುರುತಿಸ್ಬೋದು. ಹೇಗೆ ಅಂದರೆ ಮೊದಲು ನಮ್ಮಲ್ಲಿ ಸದ್ಗುಣ ಇರಬೇಕು. ಅದಿಲ್ದಲೇ ಇದ್ದರೆ ಇನ್ನೊಬ್ಬರಲ್ಲಿರೋ ದೈವಿಕತೆಯನ್ನು ಗುರುತಿಸೋದಕ್ಕಾಗಲ್ಲ. ದೈವಿಕತೆ ಇಲ್ಲಿರಬೇಕು, ಇಲ್ಲಿದ್ದರೆ ನಾವು ಇನ್ನೊಬ್ಬರಲ್ಲಿ ಗುರುತಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಅದಕ್ಕೆ ಸಾಧ್ಯ ಆಗತ್ತೆ. ಇಡೀ ಸೃಷ್ಟಿಗೆ ಆಧಾರಭೂತವಾಗಿರುವಂತಹ ಏಕ ಚೈತನ್ಯದ ಅರಿವು ನಮಗಾಗಬೇಕು ಅಂತಂದರೆ ನಮ್ಮಲ್ಲಿ ಸದ್ಗುಣ ಅರಳಿರಬೇಕು. ಆ ಸ್ಥಿತಿಯಲ್ಲಿ ಇದಾಗತ್ತೆ. ಹಾಗಾಗಿ ನಮ್ಮ ಆತ್ಮ ಸೌಂದರ್ಯ ಇದರಿಂದ ಹೆಚ್ಚಾಗ್ತಾ ಹೋಗತ್ತೆ. ನೈತಿಕ ಮೌಲ್ಯಗಳಿಂದ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾ ಹೋದಾಗ ಆ ಕೆಲಸ ಸದಾಕಾಲ ಹೊಸ ಕೆಲಸ ಆಗಿರುತ್ತೆ. ಅತ್ಯಂತ ಉತ್ಸಾಹದಿಂದ ಮಾಡ್ತೇವೆ. ಆ ಕೆಲಸ ಆತ್ಮಸಂತೋಷವನ್ನು ತಂದುಕೊಡುತ್ತೆ. ಕೊನೆಗೆ ಅದು ಆತ್ಮಜ್ಞಾನಕ್ಕೆ ದಾರಿ ಮಾಡಿಕೊಡುತ್ತೆ. ಅದಕ್ಕಾಗಿ ನಮಗೆ ಸದ್ಗುಣಗಳು ಬೇಕೇ ಬೇಕು. ಅದರಿಂದ ಬಹಳ ಆನಂದ ಸಿಗುತ್ತೆ, ನಮ್ಮ ಬದುಕು ಸಾರ್ಥಕ ಆಗುತ್ತೆ, ಬಹಳ ಸುಂದರವಾಗಿರುತ್ತೆ. ಈಗ ನಾವೇನು ಮಾಡೋಣ ಅಂದರೆ, ಪರಮಗುರು ಚರಣ ಸನ್ನಿಧಿಯಲ್ಲಿ ಹೇಳಿರುವಂತಹ 6 ಸದಾಚಾರಗಳೇನಿದೆ ಅದರಲ್ಲಿ ಮೂರು ಸದಾಚಾರಗಳ ಬಗ್ಗೆ ನಾನು ಮಾತಾಡ್ತೀನಿ, ಮೂರರ ಬಗ್ಗೆ ನಮ್ಮ ಸಹೋದರಿ ಸಂಧ್ಯಾರಾಣಿ ಅವ್ರು ಮಾತಾಡ್ತಾರೆ. ಮೊದಲು ಅವ್ರು ಮಾತಾಡ್ತಾರೆ, ಆದ ನಂತರ ಮತ್ತೆ ನಾನು ತಮ್ಮೊಂದಿಗೆ ಮಾತನಾಡ್ತೇನೆ.